ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ನನ್ನ ಯೂಟ್ಯೂಬ್ ಚಾನಲಿಗೆ ಮತ್ತೊಮ್ಮೆ ಸ್ವಾಗತ ಎಲ್ರಿಗೂ ಕೂಡ. ಹಾಗೆ ನವರಾತ್ರಿ ಹಬ್ಬ ನಡೀತಾ ಇದೆ ಅಲ್ವಾ, ಸೌತ್ ಕೇಂದ್ರದಲ್ಲೂ ಕೂಡ ತುಂಬಾ ಚೆನ್ನಾಗಿ ನಡೀತಾ ಇದೆ. ಹಾಗೆಯೇ ಸುರತ್ಕಲ್ಲಲ್ಲಿ ಶ್ರೀ ಮಹಮ್ಮಾಯಿ ದೇವಸ್ಥಾನದಲ್ಲಿ ನವರಾತ್ರಿ ಹಬ್ಬ ತುಂಬಾ ವಿಜೃಂಭಣೆಯಿಂದ ನಡೀತಾ ಇದೆ. ಇವತ್ತು ನಾನು ನನ್ನ ಚಾನಲಲ್ಲಿ ಶ್ರೀ ಮಹಮ್ಮಾಯಿ ದೇವಸ್ಥಾನದಲ್ಲಿ ನವರಾತ್ರಿ ಹಬ್ಬ ಹೇಗೆ ಆಚರಿಸ್ತಾ ಇದ್ದಾರೆ ಅಂತ ತೋರಿಸಿಕೊಡ್ತೇನೆ. ಅಲ್ಲಿನ ಪೂಜೆ, ಅಲಂಕಾರ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ಹೇಗೆ ನಡೀತಿದೆ ಅಂತ ನಿಮಗೂ ಕೂಡ ಶೇರ್ ಮಾಡ್ತೇನೆ, ನೋಡ್ಕೊಂಡು ಬನ್ನಿ. ಇದೇ ನೋಡಿ ಶ್ರೀ ಮಹಮ್ಮಾಯಿ ದೇವಸ್ಥಾನ. ಲೈಟಿಂಗ್ಸ್ ಎಲ್ಲ ಹಾಕಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇನ್ನು ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ. ನೋಡಿ, ಹೋಗ್ತಾ ಹೋಗ್ತಾ ಇದ್ದಂಗೆ ಎಷ್ಟು ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಇಲ್ಲಿ ಯಕ್ಷಗಾನಕ್ಕೆ ಸಿದ್ಧತೆಗಳು ನಡೆದಿವೆ. ಎಲ್ಲ ಚೇರ್ಗಳನ್ನು ಇಟ್ಟಿದ್ದಾರೆ, ಭಕ್ತಾದಿಗಳೆಲ್ಲ ಸೇರ್ತಾ ಇದ್ದಾರೆ. ಮತ್ತು ತೀರ್ಥ ಪ್ರಸಾದ ತಗೊಳ್ತಾ ಅವರಿಗೆ ಬೇಕಾದ ಪೂಜಾ ಸೇವೆಗಳೇನಿದೆ ಅದನ್ನೆಲ್ಲ ಬರ್ಸ್ಕೊತಾ ಇದ್ದಾರೆ. ಹಾಗೆ ಎಲ್ಲರೂ ಕೂಡ ಬ್ಯುಸಿ ಇದ್ದಾರೆ ನೋಡಿ. ಹಾಗೆ ದೇವಸ್ಥಾನದ ಒಳಾಂಗಣ ಎಷ್ಟು ವಿಶಾಲವಾಗಿದೆ ನೋಡಿ. ಎಷ್ಟಕ್ಕೊಂದು ಪೂಜಾ ಕಾರ್ಯಕ್ರಮಗಳು ನಡೆದ್ರೂ ಕೂಡ, ಎಷ್ಟು ಜನ ಸೇರಿದರೂ ಕೂಡ ಯಾವುದೇ ಅಡಚಣೆ ತೊಂದರೆ ಇಲ್ಲದೇ ಆರಾಮಾಗಿ ಪೂಜೆ ಮಾಡಿಕೊಂಡು ಕೂತ್ಕೊಂಡು ನೋಡಿಕೊಂಡು ಹೋಗ್ಬೋದು. ಯಕ್ಷಗಾನಕ್ಕೂ ಕೂಡ ಎಲ್ಲ ಸಿದ್ಧತೆಗಳು ನಡೆದಿದೆ. ಮಹಾಪೂಜೆ ನಂತರ ಯಕ್ಷಗಾನ ಸ್ಟಾರ್ಟ್ ಆಗುತ್ತೆ. ಇನ್ನು ದೇವಿಯ ಗರ್ಭಗುಡಿ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬಾ ಖುಷಿಯಾಗತ್ತೆ ನೋಡೋದಕ್ಕೆ. ಹಾಗೆಯೇ ನೀವು ಕೂಡ ನೋಡ್ಕೊಂಡು ಬನ್ನಿ. ಹಾಗೆ ಭಕ್ತಾದಿಗಳೆಲ್ಲ ನೋಡಿ ಒಬ್ಬರಾದ ಕೂಡಲೇ ಒಬ್ಬರು ಬರ್ತಾನೆ ಇದ್ದಾರೆ, ಹೋಗ್ತಾನೆ ಇದ್ದಾರೆ. ಪ್ರದಕ್ಷಿಣೆ ಹಾಕ್ತಾ ದೇವರ ತೀರ್ಥ ಪ್ರಸಾದಗಳನ್ನು, ಕುಂಕುಮವನ್ನು ತಗೊಂಡು ಹೋಗ್ತಾ ಇದ್ದಾರೆ. ಈಗ ನವರಾತ್ರಿ ಟೈಮ್ ಅಲ್ವಾ, ತುಂಬಾ ರಶ್ ಇರುತ್ತೆ. ಹಾಗೆಯೇ ದೇವಸ್ಥಾನದ ಮ್ಯಾನೇಜ್ಮೆಂಟ್ ಕಮಿಟಿಯವರು ಎಲ್ಲರನ್ನೂ ಕೂಡ ಮ್ಯಾನೇಜ್ ಮಾಡ್ತಿದ್ದಾರೆ, ಎಲ್ಲರ ಬಗ್ಗೆ ಗಮನ ಕೊಡ್ತಿದ್ದಾರೆ. ಬಂದು ಹೋಗೋರ್ನೆಲ್ಲ ಚೆನ್ನಾಗೇ ವಿಚಾರಿಸ್ಕೊತಿದ್ದಾರೆ, ಬೇಕು ಬೇಡಗಳನ್ನೆಲ್ಲ ಕೇಳಿಕೊಂಡು ಚೆನ್ನಾಗೇ ಮಾತಾಡಿಸ್ತಾರೆ. ನನಗಂತೂ ತುಂಬಾ ಖುಷಿ ಆಯಿತು ಹೋಗಿ.
ಹಾಗೆ ಬಂದವರೆಲ್ಲ ಎಷ್ಟು ಖುಷಿಯಿಂದ ಮಾತಾಡಿಕೊಂಡು ನಗಾಡ್ಕೊಂಡು ಓಡಾಡ್ಕೊಂಡಿದ್ದಾರೆ ನೋಡಿ. ಹಬ್ಬ ಹರಿದಿನಗಳಲ್ಲಿ ಹಾಗೆ ಅಲ್ವಾ, ದೇವಸ್ಥಾನಗಳಲ್ಲಿ ಜನರು ಜಾಸ್ತಿ ಬರ್ತಾರೆ, ಪರಿಚಯದವರು ಸಿಗ್ತಾರೆ, ಖುಷಿ ಆಗುತ್ತೆ. ಇನ್ನು ಮಹಾಪೂಜೆಗೆ ಎಲ್ಲ ಸಿದ್ಧತೆ ನಡೀತಾ ಇದೆ. ಭಕ್ತಾದಿಗಳು ಅರ್ಪಿಸುವ ಫಲ ಪುಷ್ಪಗಳನ್ನು ದೇವಿಯ ಸಮ್ಮುಖದಲ್ಲಿ ಇಡಲಾಗ್ತಾ ಇದೆ ನೋಡಿ. ಎಲ್ಲಾನು ಕೂಡ ಇಟ್ಟಿದ್ದಾರೆ. ಈಗ ಎಲ್ಲ ಭಕ್ತಾದಿಗಳು ಮಹಾಪೂಜೆಗೆ ಎಷ್ಟು ಕಾತರದಿಂದ ಕಾಯ್ತಾ ಇದ್ದಾರೆ ನೋಡಿ. ಈಗ ಎಲ್ಲ ಭಕ್ತಾದಿಗಳು ಪೂಜೆಯನ್ನು ನೋಡಿ ಆರತಿ ತಗೊಂಡು ತೀರ್ಥ ಪ್ರಸಾದಗಳನ್ನು ತಗೊಂಡು ಇನ್ನು ಯಕ್ಷಗಾನ ನೋಡೋದಕ್ಕೆ ರೆಡಿಯಾದರು. ನಮ್ಮ ಸೌತ್ ಕೇಂದ್ರದಲ್ಲಿ ಯಕ್ಷಗಾನವನ್ನು ತುಂಬ ಇಷ್ಟಪಡ್ತಾರೆ ಎಲ್ಲರೂ ಕೂಡ. ಹಾಗೆ ಎಲ್ಲರೂ ನೋಡೋದು ನೋಡಿ ಎಷ್ಟು ಖುಷಿಯಿಂದ ನೋಡ್ತಾ ಇದ್ದಾರೆ ಅಂತ. ಹಾಗೆ ನಾವು ಕೂಡ ನೋಡ್ಕೊಂಡು ಬಂದ್ವಿ. ನೋಡಿದ್ರಲ್ವಾ ಶ್ರೀ ಮಹಾಮಾಯಿ ದೇವಸ್ಥಾನದಲ್ಲಿ ಎಷ್ಟು ಚೆನ್ನಾಗಿತ್ತು ನವರಾತ್ರಿ ಕಾರ್ಯಕ್ರಮಗಳು ಅಂತ. ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೇನೆ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಎಲ್ರಿಗೂ ಶೇರ್ ಮಾಡಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಹಾಗೆಯೇ ಮೊನ್ನೆ ನವರಾತ್ರಿ ಹಬ್ಬದಲ್ಲಿ ಮಹಾಮಾಯಿ ದೇವಸ್ಥಾನದಲ್ಲಿ ಯಕ್ಷಗಾನ ಪ್ರದರ್ಶನ ಇತ್ತು. ಅದರ ಲೈವನ್ನು ಕೂಡ ಮಾಡಿದ್ದೆ ನಾನು. ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ನೋಡ್ಕೊಂಡು ಬನ್ನಿ. ಇನ್ನೊಂದು ಬೆಸ್ಟ್ ವಿಡಿಯೋದೊಂದಿಗೆ ಪುನಃ ಸಿಗ್ತೇನೆ. ಅಲ್ಲಿವರೆಗೆ ಖುಷಿ ಖುಷಿಯಾಗಿರಿ. ನಮಸ್ಕಾರಗಳು.